ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮಂತ್ರ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೋ ಅಸ್ಮದಾದಿ ಗುರುಣಾಂ ಶ್ರೀಮನ್ಮಧ್ವಾಚಾರ್ಯಾಣಾಂ ಹೃತ್ಕಮಲಮಧ್ಯ ನಿವಾಸಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಚತುರ್ಮೂರ್ತ್ಯಾದ್ಯನಂತಾವತಾರಾತ್ಮಕ ಶ್ರೀ ಕ್ಷೇತ್ರಸ್ವಾಮಿ ಶ್ರೀ ಸೋಮನಾಥೇಶ್ವರ ಸ್ವಾಮಿ ಪ್ರೇರಣೆಯ ಕ್ಷೇತ್ರಸ್ವಾಮಿ ಶ್ರೀ ಸೋಮನಾಥೇಶ್ವರ ಸ್ವಾಮಿ ಪ್ರೀತ್ಯರ್ಥಂ ಸೋಮನಾಥೇಶ್ವರ ಸ್ವಾಮಿ ಸನ್ನಿಧಾನೆ ಪುನರ್ಪ್ರತಿಷ್ಠಾಪನಾ ಬ್ರಹ್ಮಕಲಶಾಭಿಷೇಕ ನಿತ್ಯ ನೈಮಿತ್ತಿಕ ವಿಧಿವಿಧಾನಾಂಗಾನುಕೂಲತಾ ಸಿದ್ಧ್ಯರ್ಥಂ ಲಗ್ನ ಸುಲಗ್ನತಾ ಸಿದ್ಧ್ಯರ್ಥಂ ಗಮನಾತಂತ್ರಕ್ಷಸಾಂ ಕುರ್ವೇ ಗಣ್ಮರ್ಪಯಾಮಿ. ಆಪಾದಮೌಳಿಪರ್ಯಂತಂ ಗುರು ನಿಜ ಮನೋರಥಾಃ ಗುರುಭ್ಯೋ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾनं ಸಮರ್ಪಯಾಮಿ, ಪುನರಾಚಮनं ಸಮರ್ಪಯಾಮಿ, ಸ್ನಾनं ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ವಿಭೂಷಣಂ ಸಮರ್ಪಯಾಮಿ, ಆಭರಣಾನಿ ಸಮರ್ಪಯಾಮಿ. ಭೂಗೀಫಲಮಿದಂ ದಿವ್ಯಂ ನಾಗವಲ್ಲೀದಲೇ ಯುತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಪ್ರಮುಖತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಸೋ ಶ್ರೀಪತಿ ಮಾನದೋ ನಃ. ಸುರಗಣ ಯಸ್ಯ ಪ್ರಭೋ ಸೇವಕಾಃ ಶಸ್ತ್ರೈಲೋಕ್ಯ ಕುಟುಂಬ ಪಾಲನ ಪರಾ ಕುರ್ಯಾತ್ತರೇರ್ಮಂಗಲಂ. ಬ್ರಹ್ಮ ವಾಯು ಗಿರೀಶ ಶೇಷ ಗರುಡ ದೇವೇಂದ್ರ ಕಾಮೋ ಗುರುಃ ಚಂದ್ರಾರ್ಕೋ ವರುಣಾನಲೋ ಮನ್ಯಮೋ ವಿತ್ತೇಶ ವಿಘ್ನೇಶ್ವರೋ ನಾಸತ್ಸುರಪಂಗವಾ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಇತ್ಯೇತದ್ವರಮಂಗಲಾಷ್ಟಕಮಿದಂ ಶ್ರೀರಾಜರಾಜೇಶ್ವರೇಣಾಖ್ಯಾತಂ ಸಂಧ್ಯಾಸು ವಾಯ ಪಠೇತ್ ಧರ್ಮಾರ್ಥಾದಿ ಸಮಸ್ತವಾಂಛಿತಫಲಂ ಪ್ರಾಪ್ನೋತ್ಯಸೋ ಮಾನವಃ. ರವಿಶಶಿಕುಜ.
ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇ ಅಂಗ್ರಿಯುಗಂ ಸ್ಮರಾಮಿ. ಸ್ವಾಮಿ ದೇವರ ಮಹತೋಬಾರ ಸೋಮನಾಥೇಶ್ವರ ದೇವರನ ಸನ್ನಿಧಾನ, ಮಹಾಗಣಪತಿ ದೇವರೇ, ಸೋಮನಾಥ ದೇವರೇ, ಮಹಿಷಮರ್ದಿನಿ ನನ್ನ ನಾಗದೇವರೇ ಅಂಚಿರದೆ ಮಂತ ದೈವಂಕುಳು ಈ ಒಂಜಿ ಪರಿಸರ ಉಂಟಿತ್ತು ನಂಚಿತ್ನೋ, ಒಂಜಿ ಪ್ರಕೃತಿದ ಸೌಂದರ್ಯ ಉಂಟಿತ್ತು ನಂಚಿತ್ನೋ ಮಹತೋಬಾರ ಮಲ್ಲ ದುಣ್ಣೊಂತು ದೇವರು ಅಂಚಿತ್ತನೋ ಒಂಜಿ ಮಹತೋಬಾರ ಲೋಕ ಕಲ್ಯಾಣಾರ್ಥವಾದ ಉದಯಾಪನ ಅಂಚಿತ್ನ ದೇವರು. ಕೆಲವೇ ಕೆಲವು ಸೀಮಿತವಾಯಿಂಚಿತಿ ಪ್ರದೇಶಗಳಂತೆ ನಮ್ಮನ್ನು ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಡೆ ಸೋಮನಾಥೇಶ್ವರ ಏನು ಪಣ್ಪುಣ ಪುದರಡಿಪ್ಪುಣ ಸೀಮಿತ ದೇವಸ್ಥಾನ. ಬಾಕಿದ ಮಹಾಲಿಂಗೇಶ್ವರಿ, ಶಂಭುಲಿಂಗೇಶ್ವರಿ ನನ್ನ ಬೇತೆ ಬೇತೆ ಸ್ವರೂಪ ಉಂಟಿತ್ತೆರಡಲ ಸೋಮನಾಥ ಅಂತ ಪಣ್ಪುಣ ಅಂಚಿತ್ತನೋ ಪ್ರತ್ಯಕ್ಷ ಆ ಚಂದ್ರದೇವರಿನ ಶಿರಸ್ಸುಡು ಧಾರಣೆ ಅಂತ ಅಂಚಿತ್ತನೋ ದೇವರಿನ ಪಣ್ಪುಣು ಕೆಲವೇ ಕೆಲವು ಸೀಮಿತ ಐಟ್ ಆ ಆ ಸೋಮನಾಥ ಏನು ಪಣ್ಪುಣ ಅಂಚಿತ್ತನೋ ಶಬ್ದ ಅಂತ ಭಾವಾರ್ಥನೆ ಅರಮನೆದ ರಾಜರನ್ನು ಆಳ್ವಿಕೆದ ಸಮಯ ಉಂಟು. ಆ ರಾಜರಿಗೆ ಪ್ರತ್ಯಕ್ಷವಾದ ಪರೋಕ್ಷವಾದ ಸಹಾಯ ಕೊಳ್ತು ಆ ರಾಜಮನೆತನನೇ ಒಳ್ಪೋತು ಆ ಮಾಗಣೆನೆ ವೃದ್ಧಿಪಡಿಸೋತನ ಅಂಚಿತ್ತನೋ ಎಡ್ಡೆ ಫಲ ಕೊಲ್ಪುಣ ದೇವರಿಂದ ಪನ್ಪುಣ ಭಾವಾರ್ಥನೆ ಸೋಮನಾಥೆ. ಅಂಚಾತ ನಮ್ಮನ್ನು ಮಾಗಣೆಡು ಪಣಪಿಲ ಅರಮನೆ ಐತು ಬೆತ್ತೆ ಅರಮನೆಗೆ ಸಂಬಂಧಪಟ್ಟದನು ಮಂತ ಬೇಡು ಮನೆತನ ಐತು ಬೆತ್ತೆ ಮಂತ ಮಾಗಣೆಗೆ ಸಂಬಂಧಪಟ್ಟದನು ಅಂಚಿತ್ತನೋ ಮಹನೀಯರು ಗುತ್ತು ಮನೆತನ ಐತು ಬೆತ್ತೆ ಬರ್ಕೆದಕುಲು ಗುರ್ಕಾರನಕುಲು ಇಡೀ ಒಂಜಿ ಗ್ರಾಮಸ್ಥರು ಮಾಗಣೆದ ಗ್ರಾಮಸ್ಥರು ಭಕ್ತರು ಮಂತೆರ್ಲ ಒಗ್ಗಟ್ಟಾದ ದೇವರ ಪ್ರಾರ್ಥನೆ ಅಂತ ಉಂಟುಣ ದೇವರ ನಿಶ್ಚಯ ಅಂತಕೊಳ್ತೀರಿ ದಿನ ದೇವರೇನ ಬ್ರಹ್ಮಕಲಶೋತ್ಸವ ಇದು ಧ್ವಜ ಏರಿದೆ ಪಂಚರಾತ್ರಿ ಉತ್ಸವ ಈತೇನೆ ನಡುಪಡೋತ್ಕೊಳ್ಳೆ ವಿಜೃಂಭಣೆಡೆ ಸಾನ್ನಿಧ್ಯಂಕು ಸ್ವೀಕಾರ ಅಂತ ಉಂಟು ಪಂಡತು ದೇವರ ನಂಗೆ ಬೋಡಿತನ ಒಂಜಿ ಆದೇಶ ಕೊಡ್ತೇವೆ. ಆ ಆದೇಶನ ಪತ್ತೊಂತು ಮನುಷ್ಯ ಆತ ನಮನೋ ಕೆಲವು ಕರ್ಮಾಂಗೋಂಕಳೆ ಅಂಪುಣೋ ಒಂಜಿ ನಿಯಮ ಅಂತುಂಟು. ಐಟ್ ಸುರೂಟಾತ್ ನಮ್ಮ ಒಂಜಿ ಮುಹೂರ್ತ ಅಂಪುಣನೆ ಚಪ್ಪರ ಮುಹೂರ್ತ ಅಂತ ಒವ್ವು ಅಂಪೊಡು ಅಂತ ಅಂಡಲ ಮಂಗಲ ಸೂಚಕವಾಯಿಂಚಿತ್ತಿ ಮಂತ ಪ್ರವೃತ್ತಿಲೆ ಆರಂಭ ಉಂಟು. ಆರಂಭ ಅದು ಕೊನೆಯವರೆಗೆ ಇತತೆ ಐನ ಮಂಗಳಾರ್ಥವಾದ ಐಕೆ ಇತಿಶ್ರೀ ಇಂದಿಜ್ಜಿ ಇಂಚಿತ್ನ ಈ ಒಂಜಿ ಪ್ರವೃತ್ತಿಗೆ ಒಂದು ನಮನ ಕರ್ಮಾಂಗ ಆನಮುಟ ಮಾತ್ರ ಅಂದತ್ತು ನಿತ್ಯ ನಿರಂತರ ಇಪ್ಪುನ ಅಂಚಿತ್ತನೋ ಆ ದೇವಾಲಯಂಕು ದೈವಾಲಯಂಕು ಸಂಬಂಧಪಟ್ಟದನ ಅಂಚಿತ್ತನೋ ಸುರೂತಾತಿ ಇಪ್ಪುನ ಮುಹೂರ್ತನೇ ಚಪ್ಪರ ಮುಹೂರ್ತ. ಐಟ್ ಆ ಕಂಬಂಟು ದ್ವಾರ ಪಾಲಕ ದೇವತೆಳೇನು ಇಂದ್ರಾದಿ ಅಷ್ಟ ದಿಕ್ಪಾಲಕೇರೇನು ಎಟ್ಟ ಆ ದ್ವಾರ ಉಂಟು. ಆ ಕಂಬ ಉಂಟು ಆವಾಹನೆ ಅಂತದೆ ಕಂಬ ದೃಢವಾದ ಒಂಜಿ ಸ್ತಂಭ ಸ್ವರೂಪವನ್ನು ಬರ್ತದೆ. ಆ ಕಂಬಂಕು ಆ ಸ್ತಂಭಂಕು ಏತ್ ಮಾನ್ಯತೆ ಏತ್ ಭಾರ ಬರ್ಪುಣ ಆ ಭಾರನ್ನು ತಾನು ತಡೆತೊಂತು ಆ ಭಾರಂತೂ ಸಮಕ್ಷ ಉಂಟು ಸಿತ್ತದೆ ದೇವರನೋ ವೈಭೋಗಂತೂ ಕರ್ಮಾಂಗಂಕುಳು ಐತ್ ಆಶ್ರಯ ಆಯ್ತು ಫಲ ಮನುಷ್ಯ ಭಕ್ತವರ್ಗ ವರ್ಗ ಭಕ್ತವರ್ಗ ಅಂತಕ್ಲೆಗೆ ಆ ಫಲ ಪ್ರಾಪ್ತಿ ಆಪುಣ ಅಂಚಿತ್ನೋ ಒಂಜಿ ಮಲ್ಲೋ ನಂಗೆ ಆರಂಭ ಉಂಟು ನಮ್ಮ ಕರ್ಮಾಂಗ ಅಂಪುಣನೆ ಚಪ್ಪರ ಮುಹೂರ್ತ ಅನೆತಾವರ ಈ ಚಪ್ಪರ ಮುಹೂರ್ತ ಉಂಟು. ಇಂದ್ರಾದಿ ದೇವತೆಳು ಅಷ್ಟ ದಿಕ್ಪಾಲಕ ಸಹಿತ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಅಭಿಮಾನಿ ದೇವತೆಗಳು ಮಂತ ದ್ವಾರ ಮಧ್ಯೆ ಉಂಟಿತ್ತೆ. ಮಂಗಲ ಸೂಚಕವಾಯಿಂಚಿತ್ತಿ ಈ ಸ್ತಂಭನೆ ನಮ್ಮ ಮಂತ ಅರಮನೆ ಮಂತ ಗುತ್ತು ಬರ್ಕೆದ ಕುಳಿತದೆ ಭಕ್ತಿ ರೀತಿತೆ ನಮ್ಮ ಇನ್ನೀಗ ಆರಂಭ ಉಂಟುಳ್ಳ ಲಗ್ನ ಸುಲಗ್ನ ಆವಡೆ ನನ್ನ ಆಪುನು ದೇವರನ್ನು ಬ್ರಹ್ಮಕಲಶೋತ್ಸವ ಪುನರ್ ಪ್ರತಿಷ್ಠಾಪನಾ ಸಮಾರಂಭ ನಿರ್ವಿಘ್ನ ಉಂಟಾತು. ಆ ಸ್ತಂಭ ಉಂಟು ಇಡೀ ಒಂಜಿ ದೇಶಂತ ಭಾರ ಆ ಸ್ತಂಭನ ಧಾರಣೆಂಪುಡು ಸ್ತಂಭಂತು ಸಿದ್ಧತೆ ದೇವೆರ್ನೋ ಆಪುನ ಕರ್ಮಾಂಗೊಂಕುಲಾವಡು ಐತ ಪೂರಕವಾತೆ ಮಂತ ವಿಧಿ ವಿಧಾನಂಕುಳ್ಳ ನೆರವೇರಿಸಾತೆ ಐತ್ ವೆತ್ತನಂಕ ಇಡೀ ಮಂತೆರೆಗಳ ಭಕ್ತರಿಗೆ ಶುಭಾಶೀರ್ವಾದ ಪ್ರಾಪ್ತಿ ಆಪಣಲ್ಕ ಸೋಮನಾಥೆ ಮಹಾಗಣಪತಿ ದೇವರ ಮಹಿಷಮರ್ದಿನಿ ಅನುಗ್ರಹ ಪ್ಲೇ ಪಡೆದು ನಮ್ಮ ಸರ್ವೇರ್ಲೈತೆ ಪ್ರಾರ್ಥನೆ. ಗೋವಿಂದಾನಿ ಗೋವಿಂದ ಲಡ್ಡೆ ಇರುವೇರು ಪತ.
ईश गिरीश नरेश परेश महेश विलेशय भूषण भो साम्ब सदा शिव शम्भो शङ्कर शरणं मे तव चरणयुगम्। उमया दिव्य सुमङ्गल विग्रहया लिङ्गित वामाङ्ग विभो साम्ब सदा शिव शम्भो शङ्कर शरणं मे तव चरणयुगम्। दूरीकुरु मामज्ञमनाथं दूरीकुरु मे दुरितं भो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय। शिवाय नमः ॐ शिवाय नमः शिवाय नमः ॐ नमः शिवाय। ऋषिवरमानसहंसचराचर जननस्थितिलय कारणभो साम्ब सदा शिव शम्भो।
शङ्कर शरणं मे तव चरणयुगम्। अन्तःकरणविशुद्धिं भक्तिं च त्वयि सतीं प्रदेहि विभो। साम्ब सदा शिव शम्भो शङ्कर शरणं मे तव चरणयुगम्। करुणावरुणालय मयि दास उदासस्तवोचितो न हि भो। साम्ब सदा शिव शम्भो शङ्कर शरणं मे तव चरणयुगम्।
ಆತ್ಮನಾ ಧೂಪಂ ಕಲ್ಪಯಾಮಿ. ರಮಗ್ನಿಯಾತ್ಮನಾ ದೀಪಂ ಕಲ್ಪಯಾಮಿ. ವಂ ಅಮೃತಾತ್ಮನಾ ನೈವೇದ್ಯಂ ಕಲ್ಪಯಾಮಿ. ಧೂಪೋಯಂ ಪ್ರತಿಗೃಹ. ಸಂಧ್ಯಾಸು ವಾ ಯಃ ಪಠೇತ್ ಧರ್ಮಾರ್ಥಾದಿ ಸಮಸ್ತವಾಂಛಿತಫಲಂ ಪ್ರಾಪ್ನೋತ್ಯಸೌ ಮಾನವಃ. ಜಗಂ ಜ್ವಲತ್ಕಾಲಾನಲಪ್ರತ್ಯಂ ತಟಿಕೋಟಿಸಮಪ್ರಭಂ ಸೂರ್ಯಕೋಟಿಪ್ರತೀಕಾಶಂ ಚಂದ್ರಕೋಟಿಸುಶೀತಲಂ ಚಂದ್ರಮಂಡಲಮಧ್ಯಸ್ಥಂ ವಿಷ್ಣುಮಚ್ಯುತಮವ್ಯಯಂ ಸುಂದರಂ ದಿವ್ಯರತ್ನವಿಭೂಷಿತಂ ಪೀತಾಂಬರಧರಂ ದೇವಂ ವನಮಾಲಾವಿಭೂಷಿತಂ ಸುಂದರಂ ಪುಂಡರೀಕಾಕ್ಷಂ ಕಿರೀಟೇನ ವಿರಾಜಿತಂ ಷೋಡಶಶ್ರೀಪರಿವೃತಮಪ್ಸರೋ ಗಣಸೇವಿತಂ ಸನಕಾದಿಸುಗನ್ನೇಶ್ಚ ಪ್ರಿಯಮಾನಂ ತನಂ ತತಃ ಉಜ್ಜಯಿಷ್ಟಾಮಾಥರ್ವಾಭಿರ್ಗೀಯಮಾನಂ ಜನಾರ್ದನಂ ಚತುರ್ಮುಖಾರ್ಚೈಃ ಸ್ತೋತ್ರಾರಾಧನ ತತ್ಪರೈಃ ತ್ರ್ಯಂಬಕೋ ಮಹಾದೇವೋ ನಿತ್ಯತೆ ಯಸ್ಯ ಸನ್ನಿಧೌ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇ ಅಂಘ್ರಿಯುಗಂ ಸ್ಮರಾಮಿ. ಗೋವಿಂದಾನಿ ಗೋವಿಂದ. ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇ ಅಂಘ್ರಿಯುಗಂ ಸ್ಮರಾಮಿ. ಮುಹೂರ್ತಂ ಅಸ್ತು.
ಅಲ್ಲ ಒಂದು ನಲ್ಲದು ಮತ್ತೆ ಸರಿ ನೋಡಿ, ಅವ್ರು ಹೇಳೋದು ವಿಷ್ಣು ವಿಷ್ಣು ನಲ್ಲದು.
ರಾಜ್ಯಾಧಿಪತಿ, ಗ್ರಾಮಾಧಿಪತಿ, ಮಾಗಣೆ ಅಧಿಪತಿ ಆ ಸೋಮನಾಥೇಶ್ವರ ದೇವರೇ ದೇವರನ್ನ ಸಮಕ್ಷ ಉಂಟು. ಪ್ರತಿ ಒಂಜಿ ಭಕ್ತಿಯಲ ಮತ್ತೆ ಅದು ಬದದು ದೇವರ ಮಹೋತ್ಸವನ ಅಂದ ಚಂದವಾದ ನಡಪಡಾದು ಕೊರ್ಲೆ, ಮುಹೂರ್ತನ ಸುಮುಹೂರ್ತ ಮಲ್ಪಾದ ಕೊರ್ಲೆ, ಅಮೃತಗಳಿಗೆ ಕೈ ಸೇರಾದ ಕೊರ್ಲೆ. ಯಾವ ರೀತಿಯ ಮಹೋತ್ಸವ ಆವಡು ಪಣದೆ ದೇವರ ಈರ್ನ ಪ್ರೇರಣೆ ಉಂಡ ಆ ಪ್ರೇರಣೆ ಪ್ರಕಾರ ಉಂಟು ನಂಗೆ ಕೊರಿಂಚಿತ್ತಿ ತನು ಮನ ಧನ ಅಂದು ಪನ್ಪುನ ಈ ಮೂಜಿ ರೀತಿಯ ಸಂಪತ್ತನ್ನು ಪತ್ತೊಂದು ನಮ್ಮ ಈ ಕಾರ್ಯಕ್ಷೇತ್ರ ಉಂಟು ಅಹೋರಾತ್ರಿ ಹೋರಾಟ ಮಲ್ತೊಂದಿತ್ತ ನಾನೆಲ್ಲ ಮಲ್ಪು ಆ ಕರ್ಮಾಂಗನು ವಿಧಿವತ್ತಾದ ಕೊರ್ಲುಡು ಮಂತೆರ್ನ ಸಮ್ಮುಖ ಯಾವ ರೀತಿದಲ ಒಂಜಿ ಅಪವಾದದಂತೆ ಈ ಒಂಜಿ ಮಹೋತ್ಸವನೇ ದೇವರ ಪೊರ್ಲುಡು ನಪುಡಾದ ಕೊರ್ಲೆ ಪಂಡದು ಪುನರಪಿ ದೇವರಡ ಪ್ರಾರ್ಥನೆ ಮಾಡ್ತದೆ. ದೇವರನ ಸನ್ನಿಧಾನ ಆಮಂತ್ರಣ ಪತ್ರಿಕೆಯನ್ನು ಒಪ್ಪಿಸಾದ ದೇವರ ಯಜಮಾನ ಅದು ಉಂತುದು ಈ ಯಜಮಾನ ಸ್ಥಾನಡು ಉಂತುದು ಲೋಕೊಂಟು ಭಕ್ತರೇನು ಮಂತೆರೆಲ್ಲ ಈರ್ನ ಸಮ್ಮುಖಂಟು ಬತ್ತದೆ ಸಮಾರಂಭ ಮಲ್ಪುನಾಲ್ಕ ಆದೇಶ ಕೊಡ್ಲೆ ಬಂದದೆ ನಮ್ಮ ಆಮಂತ್ರಣ ಪತ್ರಿಕೆ ದೇವರಿಗೆ ಒಪ್ಪಿಸಾದ.
तव चरणयुगं शिवाय नमः ॐ शिवाय नमः शिवाय नमः ॐ नमः शिवाय शिवाय नमः ॐ शिवाय नमः शिवाय नमः ॐ नमः शिवाय। जय कैलासनिवास प्रमथगणाधीश भूसुरार्चित भो साम्ब सदा शिव शम्भो शङ्कर शरणं मे तव चरणयुगम्। झनुतक झङ्किणु झनुतत्किटतक शब्दैर्नटसि महानट भो साम्ब सदा शिव।
ಜನವರಿಗೆ ಮಲ್ತೊಂದು ಅಂಚನೆ ಈ ಜಾಗಿಡ್ ನೆಲೆ ಉಂತುದು ಇಡೀ ನಮ್ಮನ ಒರಂಬ ಗ್ರಾಮನು ಈ ಮಾಗಣೆ ಹೊನ್ನಾರ ಮಾಗಣದ ಮಾತ್ರ ಸದ್ಭಕ್ತರೇನು ಮಾತರೆಲ್ಲ ರಕ್ಷಣೆ ಮಲ್ಪಣ ಚಿತ್ರ ಸೋಮನಾಥ ದೇವರನ ಪಾದಗ್ರಾಮ ತರೆತಗ್ಗದು ಅಡ್ಡ ಊರುದು. ಈ ಕ್ಷೇತ್ರದ ಜೀರ್ಣೋದ್ಧಾರದ ಅಂತಿಮ ಹಂತೋಡು ಅಂಚನೆ ಬ್ರಹ್ಮಕಲಶೋತ್ಸವದ ಆರಂಭದ ಕೆಲವಾರು ದಿನಕ್ಲೆಡ್ ನಮ್ಮ ಉಲ್ಲ, ಆರಂಭದ ತಯಾರಿದ ದಿನಕ್ಲೆಡ್ ನಮ್ಮ ಉಲ್ಲ. ಬಹುಶಃ ಈ ಬಾರಿ ಪೊರ್ಲುಡು ಬ್ರಹ್ಮಕಲಶೋತ್ಸವದ ಸುರುತ ಅಂಗ ಪನ್ಪಿಲೆಕ್ಕನಿ ಚಪ್ಪರ ಮುಹೂರ್ತಲ ಬೊಕ್ಕ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ಪುಡು ಪನ್ಪುನ ಚಿತ್ರ ಒಂಜಿ ಸದುದ್ದೇಶರು ನಮ್ಮ ಮಾತೆರ್ಲ ಈ ಭಾಗದ ಹಿರಿಯರ್ ನಕಲು, ಗುತ್ತು ಬರ್ಕೆ ದಕಲು, ಅರಮನೆ ದಕಲು ಮಾತೆರ್ಲ ಒಟ್ಟು ಸೇರ್ದ ನಮ್ಮ ಇನ್ನಿತ್ತ ದಿನ ನಂಗೆ ಮಾತೆರೆಗಳ ಶುಭ ದಿನ ಆವಡು ಪಂಡದು ಮಾತೆರೆಗಳ ಶುಭ ಹಾರೈಕೆ ಮಲ್ತೊಂದು ಆತ್ಮೀಯರೇ ಇನ್ನಿತ್ತ ನಮನ ಈ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆತ್ತ ಸುಸಂದರ್ಭಡು ನಮ್ಮೊಟ್ಟಿಗೆ ಪತ್ತು ಅರೆಗೆ ನಮ್ಮನ ಮಾತೆನ ಪರವದು ಆತ್ಮೀಯವಾಯಿನ ಸ್ವಾಗತ ಬಯಸ್ತೇನೆ.
ಅಂಚನೆ ಈ ವ್ಯಾಪ್ತಿಯ ನಡಪುನಂಚಿತ್ರ ಒವೇ ಒಂಜಿ ಎಟ್ಟೆ ಕೆಲಸಲೆಗ್ ಬೆಂಗಾವಲಾದ ಗುರ್ಕರ್ಮೆದ ಮೋನೆದ ಮುಖೇನ ಮುಲ್ಪ ಮಾತೆರೆಗ್ಲ ಜನಪ್ರಿಯರಾಯನ ಚಿತ್ರ ಸಿಮುಂಜ ಗುತ್ತದ ಸಂಪತ್ ಸಾಮ್ರಾಜ್ಯರು ನಮ್ಮೊಟ್ಟುಗುಲ್ಲೇರು. ಅರೆಲ್ಲ ಈ ಒಂದು ಸಂದರ್ಭದ ಆತ್ಮೀಯವಾದ ಸ್ವಾಗತಿಸುವ. ಆತ್ಮೀಯರೇ, ಈ ವ್ಯಾಪ್ತಿಡು ಈ ಕ್ಷೇತ್ರದ ಮಾತಾ ರೀತಿಯ ವೇದಿಕಾ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅರ್ಚನೆ ಮತ್ತು ಅರ್ಚಕಿರಾಯನ ಚಿತ್ರ ನಾಗರಾಜ್ ಭಟ್ರಿ ಇಂತ ಒಂಜಿ ಚಪ್ಪರ ಮುಹೂರ್ತನ ಅತ್ತೊಂದೆ ಎಲ್ಲ ನಡಪುನಂಚಿನ ಮಾತ ವೈದಿಕ ಕಾರ್ಯಕ್ರಮಗಳನ್ನು ಒಂಜಿ ನೇತೃತ್ವದ ವಹಿಸವನ್ರು ನರಸಿಂಹ ತಂತ್ರಿಲನ ಇನ್ನಿತ್ತ ಒಂಜಿ ಅನಿವಾರ್ಯ ಅನುಪಸ್ಥಿತಿ ಯಾರು ನಮ್ಮೊಟ್ಟುಗುಲ್ಲೇರು. ಅರೆಲ್ಲ ಈ ಒಂದು ಸಂದರ್ಭಡು ಆತ್ಮೀಯವಾದ ಸ್ವಾಗತಿಸುವ. ಅಂಚನೆ ನಮ್ಮೊಟ್ಟಿಗೂ ಪಣಪಿಲ ಅರಮನೆದ ನಮ್ಮೊಟ್ಟಿಗೆ ಏಪಲೈಪುನಂಚಿತ ಜೀರ್ಣೋದ್ಧಾರ ಕಮಿಟಿದ ಒಂಜಿ ಜವಾಬ್ದಾರಿನ ಗೆತೊನ್ಯಂಚಿತನ ಸುಧೀಶ್ ಜೈನ್ ಬೇರ್ ನಮ್ಮೊಟ್ಟಿಗೆ ಅರೆಗಲಿ ಒಂದು ಸಂದರ್ಭ ಆತ್ಮೀಯವಾದ ಸ್ವಾಗತಿಸುವ. ಅಂಚನೆ ಬ್ರಹ್ಮಕಲಶೋತ್ಸವದ ಬಾರಿ ಮಲ್ಲ ಸಾರಥ್ಯನ ಮತ್ತೊಂದು ನಮನು ಮಾತೆರೆಲ್ಲ ಹುರುದಿಂಬಿಸದು ರಥತ್ತ ಆ ಒಂಜಿ ರಥತ್ತ ಸಾರಥ್ಯನ ಬ್ರಹ್ಮಕಲಶೋತ್ಸವದ ರಥತ್ತ ಸಾರಥ್ಯನ ಅತ್ಯಂತ ಆಸಕ್ತಿ ನಡಪ ಒಂದು ಬಹುಶಃ ಈತ ಸಮಸ್ತ ಒರ್ಂಬ ಗ್ರಾಮದ ಮಾತ ಜನಕ್ಕಲೆಲ್ಲ ಒಂಜಿ ಒಟ್ಟಾದ ಸೇರಿಸೋ ಒಂದು ಎಂಗ್ಲಿಗೆ ಸುಮಾರು ಒಂಜಿ 80ರ ತರುಣೆಯಿಂದ ಎಂಗ್ಲು ಪನ್ಪಾರೇನು ದಯಪಂಡ ಆತ ಆಸಕ್ತಿ ಉಂಟು. ಕಾಂಡೆ ಬೈಯಡು ಬತ್ತದ ಮುಲ್ಪದ ಬ್ರಹ್ಮಕಲಶೋತ್ಸವನ ಅತ್ಯಂತ ಯಶಸ್ಸಿಡು ನಡಪವಡು ಪನ್ಪನ ಚಿತ್ರ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರಾಯನ ಚಿತ್ರ ತಿಮ್ಮೇಶೆಟ್ಟರ್ ನಮ್ಮೊಟ್ಟುಗ್ಲೇರಲ್ಲ ಈ ಒಂದು ಸಂದರ್ಭದ ಆತ್ಮೀಯವಾದ ಸ್ವಾಗತಿಸುವ. ಅಂಚನೆ ಹಿರಿಯರಾಯನ ಚಿತ್ರ ಜಗದೀಶ್ ಅಧಿಕಾರರು ನಮ್ಮೊಟ್ಟುಗುಲ್ಲೇರು ಅರ್ಲ ಮುಲ್ಪ ಬತ್ತದ ಮಾತ ರೀತಿಯ ಸಹಕಾರ ಮಲ್ಪನಾರು ಅರೆಗಳ ಈ ಒಂದು ಸಂದರ್ಭದ ಆತ್ಮೀಯವಾದ ಸ್ವಾಗತಿಸುವ. ಇನ್ನಿತ್ತ ನಮ್ಮ ಕಾರ್ಯಕ್ರಮಕ್ಕೆ ಬಹುಶಃ ಎಂಗ್ಲಿಗೆ ಈ ಕಡೆ ಬರೋಡಿತ್ತಂದು ಎಂಗ್ಲಿಗೆ ಕ್ಷೇತ್ರದ ಒಂಜಿ ಪ್ರತಿನಿಧಿ ಬತ್ತಿಲೆಕ್ಕ ಆತನ ಧರ್ಮಸ್ಥಳದೆ ಪೂರಣ್ ಪರ್ಮೇರ್. ಬಹುಶಃ ಕರಿನ ಒಂಜಿ ರಡ್ಡು ಮೂಜಿ ದಿನೊಟ್ಟು ಅಲ್ಪ ಆಮಂತ್ರಣ ಪತ್ರಿಕೆದ ಕೆಲವಾರು ರೂಪರೇಷೆ ಆನಗಲ ಆರು ಅಲ್ಪ ಮತ್ತದ ಅಲ್ಪ ಬತ್ತದ ಐಕ್ ಕೊರ್ಪುನಂಚಿತನ ಸಜೆಷನ್ ತೂನಗನಿ ಆರ್ನ ಅನುಭವ ಆರ್ನ ಒಂಜಿ ಜ್ಞಾನ ಭಂಡಾರ ಅವೇತಂದು ಎಂಕ್ಲಿಗೆ ಅಲ್ಪ ಅನವರಣ ಆತನ ಬಾರಿ ಸಮುದ್ರದಾತಿ ಶಾಂತವಾದಿತ್ತನಂಚಿತನ ಆರ್ಡ ಆತ್ಮಲ ಜ್ಞಾನ ಭಂಡಾರ ಉಂಡು ಬಂದ್ಪುನಂಚಿತನ ಬಹುಶಃ ಮಾತು ಜನಕ್ಕೆ ಗೊತ್ತಿಸಿ ಈ ನಮ್ಮ ಕಾರ್ಯಕ್ರಮಕ್ಕೆ ಬೈದೇರು. ಎಂಗ್ಲು ಉಜಿರೆಗೆ ಪೋಣಂದಾಂಡ ಅಥವಾ ನಾನು ಅಲ್ಪ ಇಪ್ಪುನಂಚಿತನ ಸಂದರ್ಭಡು ಎಂಗ್ಲೆಗ್ ಆ ಕ್ಷೇತ್ರ ಅಲ್ಪ ಪೋಯಿ ಕೂಡಲೇ ಅಪ್ಪ ಇಲ್ಲ ಆತನು ದಯಪಂಡ ಅಲ್ಪ ಲೆಪಡಾದು ಈ ವ್ಯಾಪ್ತಿ ಏರು ಪೋಣಂದಾಂಡಲ ಅಲ್ಪ ದಾದಂಡಲ ನೀರ ಪೇರ ಪರಂದ ಎಂಕ್ಲೆಗ್ ಅಲ್ಪ ಬರಗು ಬುಡುಪುಜೇರು ಅಂಚಿತನ ನಮ್ಮಲ್ಲ ಈ ಒಂದು ಸಂದರ್ಭ ಎಂಕ್ಲು ನೆನಪು ಮಲ್ತೊಂದು ಪೂರನ್ ವರ್ಮೇರ್ ನಮ್ಮೊಟ್ಟುಗುಲ್ಲೇರು ಅರೆಲ್ಲ ಈ ಬ್ರಹ್ಮಕಲಶೋತ್ಸವ ಸಮಿತಿದ ಸಂಚಾಲಕರು ಅರೆಗ್ಲೇ ಒಂದು ಸಂದರ್ಭಡು ಆತ್ಮೀಯವಾಯಿನ ಸ್ವಾಗತ.
ಅಂಚನೆ ಮಂಡಲದ ಅಧ್ಯಕ್ಷರಾಯಿನಂಚಿತನ ಪ್ರವೀಣ್ ಭಟ್ರು ನಮ್ಮೊಟ್ಟುಗುಲ್ಲೇರು. ಅರಲ ಎಡ್ಡೆ ವಾಗ್ಮಿ ಬೊಕ್ಕ ಆತೆ ಅನುಭವ ಇತ್ತನಾರು. ಬ್ರಹ್ಮಕಲಶೋತ್ಸವದ ಸಂದರ್ಭಡು ನಮ್ಮೊಟ್ಟು ಮಾತ ರೀತಿಯ ಸಹಕಾರ ಮಲ್ಪರಗಿತ್ತನಾರು. ಪ್ರವೀಣ್ ಭಟ್ರೆಗ್ಲಿ ಒಂದು ಸಂದರ್ಭಡು ಆತ್ಮೀಯವಾದ ಸ್ವಾಗತಿಸುವಂತಿಲ್ಲ. ಆತ್ಮೀಯರೇ, ರಮಾನಂದ ಸಾಲೆಂಡ್ರುಲ್ಲೇರು ಅರೇನು ಕಡೆಗೆ ದೀನಿ ಅನ್ ಬೋಡುಂದಿ ದಯಬಂಡ ಇನಿತ ಆಮಂತ್ರಣ ಪತ್ರಿಕೆದ ಬಿಡುಗಡೆ ಮಲ್ಪರಗಿತ್ತನ ಅಂಚಿತನ ಓರ್ವ ವ್ಯಕ್ತಿ. ಬಹುಶಃ ಅರೆಲ್ನ ಈ ಒಂಜಿ ಈ ಸಂದರ್ಭಡು ಎಂಕುಲು ಆಮಂತ್ರಣ ಪತ್ರಿಕೆಗೆ ಬರೋಡೊಂದು ಕೇನ್ನಾಗ ಇನಿತ್ತ ದಿನೊಟ್ಟು ಅರೆಗೆ ಬರ್ರಗ ಸಾಧ್ಯತೆ ಖಂಡಿತ ಕಡಿಮೆ ಇತ್ತಂಡು. ದಯಪಂಡ ನನೊಂಜಿ ರಡು ಮೂಜಿ ದಿನೊಟ್ಟು ಆರ್ನ ಕನಸುದ ಭವ್ಯ ಒಂಜಿ ಅರಮನೆ ಅಲ್ಪ ಓಪನಿಂಗ್ ಅವರುಂಡು. ಪಂಡ ಇಲ್ಲು ಒಕ್ಕೆಲ ಅವರಗುಂಡು ಬಾರಿ ಪೊರ್ಲುದ ಇಲ್ಲು ಕಟ್ಟವಂದುಲ್ಲೇರು. ಆರ್ ಕೇವಲ ಅರೆಗೆ ಮಾತ್ರ ಇಲ್ಲಿ ಕಟ್ಟದನತ್ತು ಆ ಊರುಡು ತೂಣುಂದಾಂಡ ಮಸ್ತ್ ಜನತ ಮನಸ್ಸುಡು ಆರು ಇಲ್ಲು ಕಟ್ಟೊಂದೇರು, ಮಸ್ತ್ ಜನತ ಹೃದಯಡ್ ಆರು ಇಲ್ಲು ಕಟ್ಟೊಂದೇರು. ದಯಪಂಡ ಅಲ್ಪ ಮಾತ ರೀತಿದಲ್ಲ ಸಂಕಷ್ಟಲೆಗ್ ತುಡಿತ ಮಲ್ಪುಣ ಅಂಚಿತ್ತನ ಓರ್ವ ಜೀವ ಇತ್ತಂದಾಂಡ ರಮಾನಂದ ಸಾಲ್ಯಂಡ್ರು. ಆರ ನಮ್ಮ ಕಾರ್ಯಕ್ರಮಕ್ಕೆ ಆಗಮನ ಮತ್ತು ದಾರನ ಮುಖೇನ ಇನಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಅವರಗೊಂಡು ಅರೆಗಲಿ ಒಂದು ಸಂದರ್ಭಡು ಆತ್ಮೀಯ ಸ್ವಾಗತ ಬಯಸುತ್ತೇನೆ. ರಾತ್ರಿ ಬಗ್ಗೆ ನಿದ್ರೆದ ಅಂತ ಈ ಜೀರ್ಣೋದ್ಧಾರದ ಸಾರಥ್ಯನ್ನು ವಹಿಸವನ್ನ ಅಂಚಿತನ ರಡ್ಡು ಜೋಡೆತ್ತಲು ನಮ್ಮ ಮುಟ್ಟುದಿಲ್ಲ ಸುಕೇಶ್ ಶೆಟ್ರಲ್ಲ ಬೊಕ್ಕ ಪ್ರಮೋದೇರ್ಲ. ಬಹುಶಃ ಈತ ಮಲ್ಲ ಸೈನ್ಯನ ಒಂಜಿ ಒಗ್ಗೂಡಿಸ ಒಂದು ವ್ಯವಸ್ಥಿತವಾಯಿನ ಅಂಚಿತನ ರೀತಿಡು ನಮ್ಮ ಒಲ್ಪ ಬೋಡು ಏನ ಮಲ್ಪಡು ಅಂಚಿತನ ಒಂಜಿ ಎಡ್ಡೆ ಸಾರಥ್ಯನ ವಹಿಸ ಎನ್ನಕ್ಲು ಸುಕೇಶರಿಲ್ಲ ಪದ್ಮ ನಮ್ಮ ಪ್ರಮೋದ್ ಆರಿಗೆರೆಲ್ಲ ರಡ್ಡು ಜನಕ್ಕೆ ಈ ಒಂದು ಸಂದರ್ಭ ಆತ್ಮೀಯವಾಯಿನ ಸ್ವಾಗತ. ಅಂಚನೆ ಎದುರುಡಿತನ ಅಂಚಿತನ ಮಾತ ನಮ್ಮ ವರ್ಮ ಮಾಗಣದ ಗಣ್ಯರ ನಕಲು ಉಲ್ಲೇರು, ಗ್ರಾಮ ಸಮಿತಿದ ಸಂಚಾಲಕರ ನಕಲು, ಅಧ್ಯಕ್ಷರ ನಕಲು, ಕಾರ್ಯದರ್ಶಿ ನಕಲು ಉಲ್ಲೇರು, ಗುತ್ತು ಬರ್ಕೆದಕ್ಲು ಉಲ್ಲೇರು, ಅರಮನೆಗೆ ಸಂಬಂಧಪಟ್ಟಿನ ಅಂಚಿತನಕ್ಲು ಉಲ್ಲೇರು, ಊರದ ಪ್ರಮುಖರ ನಕಲು ಉಲ್ಲೇರು. ಮಾತ ನಮ್ಮ ಈ ಒಂಜಿ ಕ್ಷೇತ್ರದ ಭಕ್ತರಿಗೆ, ಸಮಸ್ತ ಭಕ್ತರಿಗೆ ಈ ಒಂದು ಸಂದರ್ಭದ ಆತ್ಮೀಯವಾಯಿನ ಚಿತ್ರ ಸ್ವಾಗತನ ಬಯಸುತ್ತೇನೆ. ಒಂಜಿ ಸಾಂಸ್ಕೃತಿಕ ಇಪ್ಪು ಒವ್ವೇ ಒಂಜಿ ರೀತಿ ಸುರೂತ ಒಂಜಿ ಪ್ರೇರಣಾ ಶಕ್ತಿ ಇತ್ತಂದಾಂಡ ಅವು ರಮಾನಂದ ಸಾಲೆಂಡ್ರಿ. ಅಂಚದು ಆ ರಮಾನಂದ ಸಾಲೆಂಡ್ರಿ ಇನಿ ನಮ್ಮೊಟ್ಟುಗುಲ್ಲೇರು. ಆರನ ಮುಖೇನ ಆರನ ಹಸ್ತದ ಮುಖೇನ ಈ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಪುಂಡು ಪಣದ ಎಂಗ್ಲೆ ಮಾತೆರೆಗಳ ಮಸ್ತ್ ಖುಷಿ ಆಪುಂಡು. ಅಂಚದು ಮಾತ ಗಣ್ಯರು ಲಕ್ಕದು ಉಂತುದು ರಮಾನಂದ ಸಾಲೆಂಡ್ರಿನ ಮುಖೇನ ಮಾತ ಗಣ್ಯರು ಕೈ ಜೋಡಿಸದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾರೆ.
ಸೋಮನಾಥ ದೇವರನ ಎಂಚಿನ ಮುಲ್ಪದ ಕ್ಷೇತ್ರದ ಕಾರಣಿಕೊಂಡ ಆತನ ಈ ಕ್ಷೇತ್ರದ ಪರಿಚಯ ಉಂಡ ಅವೇನು ಒಂಜಿ ಪದ್ಯದ ಮುಖೇನ ದೇವರನ ಭಕ್ತಿ ಗೀತದ ಮುಖೇನ ನಂಗೆ ಮುಲ್ಪ ಒಂಜಿ ಅವೇನು ಆಡಿಯೋ ಒಂಜಿ ರಚನೆ ಮಾಡ್ತಿದ್ದೇನೆ. ಇಟ್ಟೆವುಡು ನೆಲತಿ ಸೋಮನಾಥೆ ಪನ್ಪುನ ಚಿತ್ರ ಒಂಜಿ ಈ ಭಕ್ತಿ ಗೀತೆನ ಧ್ವನಿ ಸುರುಳಿದ ಮುಖೇನ ರಚನೆ ಆತನ ಮುಲ್ಪ ಐತ ಪೋಸ್ಟ್ ಟ್ಯಾಲೆಂಟ್ ಉಂಡು. ಅಂಚಿತನ ಟ್ಯಾಲೆಂಟ್ಗೆ ಒಂಜಿ ಅವಕಾಶ ಲಾಪುಂಡು ಒಂದೊಂಜಿ ವೇದಿಕೆ ಐತ ಒಟ್ಟುಗು ಅರೆಗೆ ಬುಳೆವರಗ್ಲ ಆಪುಂಡು ಆರ್ನ ಎಂಚಿನ ಅನುಭವ ಉಂಡು ಅವನಂಕ ಮಾತೆರೆಗ್ಲ ಅವಿನ ಆಸ್ವಾದಿಸವರಗ್ಲ ಆಪುಂಡು ಶ್ರೀ ದೇವರೆಗೆ ಅರ್ಪಣೆ ಆಪುಂಡು ಪನ್ಪುನ ಚಿತ್ರ ನೆಲೆಟ್ಟು ಕಾರ್ತಿಕ್ ಬುಕ್ಕ ಕುಮಾರಿ ಸೌಜನ್ಯ ಅಕಲು ಪಂತ ಪದ ಬಂತನ ಚಿತ್ರ ಈ ಒಂಜಿ ಆಡಿಯೋದ ಪೋಸ್ಟರ್ನ ಬಿಡುಗಡೆ ಮಲ್ಪುನ ಚಿತ್ರ ಒಂಜಿ ಸುಸಂದರ್ಭ. ಜೋಡಿಸವರು ಅಕ್ಲೆಗಳ ಈ ಸಂದರ್ಭದಲ್ಲಿ ಆತ್ಮೀಯವಾದ ಅಭಿನಂದನೆ ಸಲ್ಲಿಸುವುದಿಲ್ಲ. ಈ ವರಡು ಸಾಧಿಸೈನ ಒಂಜಂಶನ ಕ್ಷೇತ್ರಕ್ಕೆ ಒಪ್ಪಿಸದಿರು ಅಕ್ಲೆಗ್ ನನಾತ್ ದೇವರೇ ಎಡ್ಡೆಪುನು ಕರುಣಿಸವಡು ಪಣ್ಣೊಂದು. ಅಭಿನಂದನೆಗಳು. ಕ್ರಷರ್ದ ರಾಜ್ಯಾಧ್ಯಕ್ಷರು ಆರು ನಮಕ್ 5 ಲಕ್ಷ ರೂಪಾಯಿದ ದೇಣಿಗೆ 4 ಲಕ್ಷ ರೂಪಾಯಿ ಆಲ್ರೆಡಿ ಕೊಡ್ತೇವೆ. ಅವೇ ಐತನೆ ಅವೇ ಮೆಸೇಜ್ ಒಯ್ದೇನೆ.
1 ಲಕ್ಷ ದುಂಬು ಕೊಡ್ತೀರಿ.
1 ಲಕ್ಷ ರೂಪಾಯಿ ದುಂಬೆ ಕೊಡ್ತೀರಿ. ಅರೆಗೆ ನಮ್ಮನ್ನ ಮಾತೆರ್ನ ಪರವಾದ ಆತ್ಮೀಯವಾಯಿನ ಚಿತ್ರ ಅಭಿನಂದನೆ. ಇಂಚ ಸುಮಾರು ಮೆಸೇಜ್ ಇರಕ್ಕೆ ಬರಡು ಅನ್ನೋದು ಎಂಗ್ಲಿಕ್ಕೆ ಏನೊಂದಿಲ್ಲ. ಆಯ್ತಾ ಒಟ್ಟುಗು ಮುಲ್ಪ.
ಅಂಡ ಈ ಊರ್ದ ಈ ಕ್ಷೇತ್ರದ ಸೇವೆ ಮಲ್ಪಣ ಅತ್ತಂಡ ಇಂಚ ನಿಖಿಲ್ ಮಾತ್ರ ಇನ್ನ ಎಂಕಲ ಏತ್ ಏರು ದುಡ್ಡು ಕೊರ್ನಲ ಆ ಜವನೇರು ಆ ಪೊಂಜು ಆ ಜೋಕುಲು ಆ ಬಾಲೆಲು ಆ ಪರಬೇರು ಆ ಬೆಗರ್ ಸಿಂಟು ತೂನಾಗ ಯಾನ್ ನಿಖಲ್ನ ಆ ರಾಜೇಂದ್ರ ಪಾಂಡೆ ಏಪಲ ವಿಡಿಯೋ ತೂಂದುಲ್ಲೆ ಅರಸಲೆ ಐನ್ ತೂನಾಗ ಎಂಕಲೆಗ್ ಮನಸ್ಸು ಒಂದು ಒಂದು ಎಂಕುಲು ದಾಲ ಮಲ್ಪುಜಿ ಆತನ ಮಲ್ದಿಜ ಒಂಜಿ ಭಾವನೆ ಅಂದ್ಕೊಟ್ಟೊಂದುಂಡು. ಅಂಡ ಬಹುಶಃ ಈ ತಲೆಮಾರದ ಬಹುಶಃ ಎಂಕಲ್ ನಮ್ಮನ ಭಾಗ್ಯದ ನೋಡಾಪುಡು ನಮ್ಮನ ಕಣ್ಣೆದುರುಡು ಸೋಮನಾಥೇಶ್ವರಿ ಆತನ ನನ್ನ ದೇವಸ್ಥಾನ ಬೆಳಗದುಂಡು. ಅವೇ ನಮ್ಮನ ಎಂಕುಲು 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 ಹಿರಿಯರು ಮಾತ್ರ ಪುಣ್ಯಾದಿಪ್ಪು ಆತನ ಎಂಕಲ್ನ ಎಂಕಲ್ನ ಭಾಗ್ಯ ಆತ್ಬಿಡ್ತಾನೆ ಅಂಚೆ ಎನ್ನುವೇನು. ಅಂಚೆ ಇಪ್ಪನಾಗ ಈರು ಪನ್ಪುಣ ದಾಲೇಜಿ ಕೋಟೆ ಅಂದ್ರೆ ಎಂಕುಲು ಮಾಂತರ ನಮ್ಮ ಯಾನ್ ಈ ಗ್ರಾಮದ ಯಾನ್ ಊರುದೆ. ಅಂಚೆ ಇಪ್ಪನಾಗ ಯಾನ್ ದಾಲ ನೆತ್ತ ಬಗ್ಗೆ ನಿಗಲ್ನ ಒಟ್ಟುಗು ಸೇರೊಂದುಜ್ಜಿ ಯಾನ್ ಬೊಂಬೈಡುಲ್ಲ ಅಂಡಲ ಮನಸ್ಸಿಗೆ ಬೇಜಾರು ಕೆಲವು ಸರಿ. ಉದರ ನಿಮಿತ್ತವಾದ ಯಾನ್ ಬೊಂಬೈ ತಿನ್ನಲ್ಲ ಮನಸ್ಸು ಆತನ ನಿಗಲೊಟ್ಟು ಉಂಡು. ಅಂಡ ನಮ್ಮನ ಈ ಕ್ಷೇತ್ರ ಮಹಾಗಣಪತಿ ದೇವರು, ಸೋಮನಾಥೇಶ್ವರ ಆತನ ಇದರ ಪರಿವಾರದ ದೇವರು ನಂಗೆ ಮಾಂತ್ರಿಕ ಶಕ್ತಿ ಕೊರಡು. ನಮ್ಮನ ಕೆಲಸ, ನಮ್ಮನ ಕಾರ್ಯಕ್ರಮ, ನಮ್ಮನ ಬ್ರಹ್ಮಕಲಶೋತ್ಸವ ಪೊರ್ಲು ನಡಪಡುವಂದು ದೇವರ ಪ್ರಾರ್ಥನೆ ಮಾಡ್ಬೇಕು.
ಸಮರ್ಪಣೆ ಮಲ್ತದ ಈ ಕಾರ್ಯಕ್ರಮ ನೀಡಕ್ಕೆ ಮುಕ್ತಾಯಗೊಳಿಸುತ್ತದೆ.